ಆಲೂಗಡ್ಡೆ ದೋಸೆ ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೊಳ್ಳ್ರಿ.
ಆಲೂಗಡ್ಡೆ ದೋಸೆ
ಆಲೂಗಡ್ಡೆ ದೋಸೆ ವೆರಿ ಈಸಿ.
ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೊಳ್ಳಿ.
ಒಂದು ಆಲೂಗಡ್ಡೆ ಬೇಯಿಸಿ ಸಿಪ್ಪೆ ತೆಗೆದು ಮಿಕ್ಸಿ ಜಾರೊಳಗೆ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ.
ಒಂದು ಆಲೂಗಡ್ಡೆ ಬೇಯಿಸಿ ಮಿಕ್ಸಿ ಜಾರೊಳಗೆ ಹಾಕಿ
ಸ್ವಲ್ಪ ದೋಸೆ ಹಿಟ್ಟು ಮತ್ತು ಉಪ್ಪು ಹಾಕಿ,
ಚೂರು ಉಪ್ಪು,
ಸ್ವಲ್ಪ ಕರಿಬೇವು ಕೊತ್ತಂಬರಿ ಬೇಕಂದರೆ ಹಾಕೋಬೋದು, ನಾನು ಹಾಕಿಲ್ಲ.
ಸ್ವಲ್ಪ ದೋಸೆ ಹಿಟ್ಟು
ಹಾಗಾಗಿ ನುಣ್ಣಗೆ ರುಬ್ಬಿಕೊಳ್ಳಿ. ನುಣ್ಣಗೆ ರುಬ್ಬಿದ ನೀರೆಲ್ಲ ಹಾಕೋದೇನು ಬೇಡ.
ಮಿಕ್ಸಿಯಲ್ಲಿ ನುಣ್ಣಗೆ ರುಬ್ಬಿಕೊಳ್ಳಿ.
ಉಪ್ಪು ಸೋಡಾ ಪುಡಿ ಹಾಕಿದ್ರೆ ಸಾಕಷ್ಟೇ. ರುಬ್ಬಿಕೊಳ್ಳಬೇಕು.
ದೋಸೆ ಹಿಟ್ಟು ರುಬ್ಬಿದ ಮಿಶ್ರಣ
ರುಬ್ಬಿದ ನಂತರ ತವಾ ಕಾಯಲು ಇಡಬೇಕು. ದೋಸೆ ತವಾ ಕಾದ ದೋಸೆ ತವಾದ ಮೇಲೆ ತೆಳ್ಳಗೆ ಹಾಕಿದರೆ ಆಲೂಗಡ್ಡೆಯಿಂದ ಮಾಡುವುದಿದು ತುಂಬ ಕ್ರಿಸ್ಪಿಯಾಗಿ ಬರುತ್ತೆ.
ದೋಸೆ ಮೇಲೆ ತವಾ ಹಾಕಿ
ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಅನ್ನಿಸ್ತದೆ. ಸಾರು ಪಲ್ಯ ಚಟ್ನಿ ಅಂತ ಏನು ಬೇಕಾಗಿರಲ್ಲ ಇದಕ್ಕೆ. ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ ನೀವು.
ಮುಚ್ಚಿ
ಬೇಯಲು ಇಡಿ. ನಂತರ ಎಣ್ಣೆ ತುಪ್ಪ ಇದ್ದರೆ ಹಾಕ್ಕೋಬೋದು.
ದೋಸೆ ಬೆನೆಯಲ್ಲಿ ಇಡೋಣ.
ನೀವು ತಿಂತೀರಂದರೆ ಬೆಣ್ಣೆ ತಿಂತೀರಂದರೆ ಬೆಣ್ಣೆ ಹಾಕ್ಕೋಬೋದು. ನಾನು ಎಣ್ಣೆನೇ ಬಳಸ್ತಾ ಇರೋದು, ತುಪ್ಪ ಅಥವಾ ಬೆಣ್ಣೆ ಯಾವುದು ಬಳಸಿಲ್ಲ.
ಸ್ವಲ್ಪ ಎಣ್ಣೆ ಹಚ್ಚಿ
ಚಟ್ನಿ ಪುಡಿ ಇದ್ದರೆ ಹಾಕ್ಕೊಳ್ರಿ, ಅಥವಾ ಕೆಂಪು ಚಟ್ನಿ ಇದ್ದರೆ ಹಾಕ್ಕೊಳ್ರಿ. ಕೆಂಪು ಚಟ್ನಿ ನಾವು ಮಾಡಿ ನಮ್ಮ ಕಡೆ ಇದೆ ಆಲ್ರೆಡಿ ಅಂತಂದರೆ ಕೆಂಪು ಚಟ್ನಿ ಹಾಕ್ಕೊಳ್ರಿ. ಇಲ್ಲ ಅಂದರೆ ಆಲೂಗಡ್ಡೆ ಆಲ್ರೆಡಿ ಇರೋದ್ರಿಂದ ಆಲೂಗಡ್ಡೆ ಪಲ್ಯ ಬೇಡ ಅನ್ನಿಸ್ತೆ.
ಸ್ವಲ್ಪ ಅಚ್ಚ ಖಾರದ ಪುಡಿ,
ನಾನು ಖಾರದ ಪುಡಿ ಹಾಕ್ತಾಯಿದ್ದೀನಿ. ನೀವು ಚಟ್ನಿ ಪುಡಿ ಇದ್ದರೆ ಚಟ್ನಿ ಪುಡಿ ಹಾಕ್ಕೊಳ್ರಿ, ಇಲ್ಲ ಅಚ್ಚ ಖಾರದ ಪುಡಿ ಹಾಕ್ಕೊಳ್ರಿ. ಅಥವಾ ಕೆಂಪು ಚಟ್ನಿ ಇದೆ, ಅಥವಾ ನಮ್ಮ ಕಡೆ ಟೊಮಾಟೊ ಸಾಸು ಏನೋ ಬೇರೆ ಟೊಮಾಟೊ ಚಟ್ನಿ ಇದ್ದರೆ ಆ ಈರುಳ್ಳಿ ಚಟ್ನಿ, ಕೆಂಪು ಚಟ್ನಿ ಯಾವುದಿದ್ರೂ ಹಾಕ್ಕೊಳ್ರಿ, ನಡೀತೈತೆ.
ಜಾಸ್ತಿ ಖಾರ ಬೇಕಂದರೆ ಜಾಸ್ತಿ ಹಾಕೋದು, ಸ್ವಲ್ಪ ಖಾರ ಬೇಕಂದರೆ ಸ್ವಲ್ಪ.
ಮತ್ತು ಬೇಯಲು ಬಿಡಿ.
ಕೆಂಪು ಚಟ್ನಿ ಇದ್ದರೆ ಕೆಂಪು ಚಟ್ನಿ ಹಾಕ್ಕೋಬೋದು. ಆಲೂಗಡ್ಡೆ ಪಲ್ಯ ಬೇಡ, ಯಾಕಂದರೆ ಆಲೂಗಡ್ಡೆ ಇದೆ ಅಲ್ಲ, ಶೇಂಗಾ ಚಟ್ನಿ, ಪುದೀನ ಚಟ್ನಿ, ಬೇರೆ ಯಾವ ಚಟ್ನಿ ಇದ್ದರೆ ಹಾಕ್ಕೊಳ್ರಿ.
ಚೆನ್ನಾಗಿ ಬೇಯಬೇಕು.
ಆಲ್ರೆಡಿ ಆಲೂಗಡ್ಡೆ ಹಾಕಿ ರುಬ್ಬಿರೋದ್ರಿಂದ ಆಲೂಗಡ್ಡೆ ಪಲ್ಯ ಬೇಡ ಅಂತೀನಿ.
ಚೆನ್ನಾಗಿ ಬೇಯ್ದ ನಂತರ ಮೊಗುಚ್ಬೋದು. ಸ್ವಲ್ಪ ದೋಸೆ ಮೊಗುಚಿದ್ರೆ ಚೆನ್ನಾಗಿರುತ್ತೆ.
ನೋಡಿ ಎಷ್ಟು
ಇದು ತುಂಬ ಜನ ಟೊಮಾಟೊ ದೋಸೆ ಅಂತ ಕನ್ಫ್ಯೂಸ್ ಆಗ್ತಾರೆ. ಇದು ಟೊಮಾಟೊ ದೋಸೆ ಅಲ್ಲ, ಇದು ಆಲೂಗಡ್ಡೆ ದೋಸೆ.
ಚೆನ್ನಾಗಿ ಬಂದಿದೆ ಅಂದರೆ. ರೋಸ್ಟ್ ಬೇಕಂದರೆ ರೋಸ್ಟ್, ನಮಗೆ ಸ್ಮೂತ್ ಬೇಕಂದರೆ ರೋಸ್ಟ್ ಮಾಡ್ಬೋದು.
ಆಲೂಗಡ್ಡೆಯಿಂದ ಮಾಡೋದು.
ಕ್ರಿಸ್ಪಿಯಾಗಿ ಬಂದಿದೆ ಇದು ದೋಸೆ. ಶೇಂಗಾ ಪುಡಿ ಅಥವಾ ಚಟ್ನಿ ಪುಡಿ, ನಿಮಗೆ ಯಾವುದಾದ್ರೂ ಪುಡಿ ಮಸಾಲ ಬೇಕಂದರೆ ಹಾಕ್ಕೊಳ್ರಿ, ಇಲ್ಲ ಬೇಡ ಅಂತಂದರೆ ನಡೀತದೆ.
ವೆರೈಟಿ ಇರಲಿ ದೋಸೆ ಅಂತ ಹೇಳಿ ಮಾಡಿರೋದು. ಟೊಮಾಟೊ ದೋಸೆ ತಿಂದಿರ್ತೀರಿ, ಹಾಗಾಗಿ ಇದು ಸ್ವಲ್ಪ ಡಿಫ್ರೆಂಟ್ ಇರಲಿ. ಚಟ್ನಿ ಪುಡಿ ಏನಾದರೂ ಇದ್ದರೆ ನಂಚ್ಕೊಂಡು ತಿನ್ಬೋದು.
ದೋಸೆ, ಪಲ್ಯ, ಚಟ್ನಿ ಏನು ಬೇಕಂತನೂ ಅವಶ್ಯಕತೆ ಇಲ್ಲ, ಯಾಕಂದರೆ ಆಲೂಗಡ್ಡೆ ಬೇಯಿಸಿದ ಆಲೂಗಡ್ಡೆ ಹಾಕಿ ರುಬ್ಬಿರೋದ್ರಿಂದ.
ನಾನು ಇಲ್ಲಿ ಏನು ಹಾಕಿಲ್ಲ. ಚಟ್ನಿ ಪುಡಿ, ಶೇಂಗಾ ಚಟ್ನಿ ಪುಡಿ, ಸ್ವಲ್ಪ ಎಣ್ಣೆ, ಇದು ದೋಸೆ ತಿನ್ನಲು ತುಂಬ ರುಚಿಯಾಗಿರುತ್ತೆ.
ಇದು ಟಮಾಟ ದೋಸೆ ಅಂತ ಕನ್ಫ್ಯೂಸ್ ಆಗಬೇಡಿ, ಇದು ಟಮಾಟ ದೋಸೆ ಅಲ್ಲ, ಆಲೂಗಡ್ಡೆ ದೋಸೆ.
ಒಮ್ಮೆ ಟ್ರೈ ಮಾಡಿ ನೋಡಿ. Thank you for watching.